Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾಗಿ ನಾವು ನವರಾತ್ರಿಗಳನ್ನು ಪೂಜೆ ಮಾಡ್ಕೊಂಡಾದಮೇಲೆ ಬರುವಂಥ ಇದೇ 2ನೇ ತಾರೀಕು ವಿಜಯದಶಮಿ, ವಿಜಯವನ್ನು ಸಾಧಿಸುವಂಥ ಅತ್ಯದ್ಭುತವಾದ ದಿನ. ಈ ದಿನ ತಿಥಿ, ವಾರ, ಮುಹೂರ್ತ ಇದು ಯಾವುದು ಕೂಡ ಪರಿಗಣನೆಗೆ ತಗೊಳ್ಳದೆ ಹೊಸ ಕೆಲಸಗಳು ಏನೇ ಇರಬಹುದು, ಹೊಸ ಆಲೋಚನೆಗಳು ಏನೇ ಇರಬಹುದು, ಅದನ್ನೇ ನೀವು ಅನುಷ್ಠಾನಕ್ಕೆ ತಂದುಕೊಳ್ಬಹುದು. ನಿಮ್ಮ ಲೈಫಲ್ಲಿ ಒಂದು ಹೆಜ್ಜೆ ಮುಂದೆ ಇಡಬೇಕು ಅನ್ನೋದು ನೀವು ನೋಡ್ತಾ ಇರ್ತೀರ, ಒಂದು ಒಳ್ಳೆಯ ಸಮಯಕ್ಕಾಗಿ ಕಾಯ್ತಾ ಇರ್ತೀರ. ಅದನ್ನು ನೀವು ಈ ದಿನ ಬಳಸ್ಕೊಳ್ಳಿ. ಈ ದಿನ ಅನ್ನೋದು ವಿಜಯದಶಮಿ ಅಂದಾಗ ನಿಜವಾಗ್ಲೂ ನಮಗೆ ವರ್ಷ ಪೂರ್ತಿ ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ನಾವು ಸಾಗೋದಕ್ಕೆ ಧೈರ್ಯ ಅನ್ನೋದು ದುರ್ಗಾದೇವಿನೇ ಆಶೀರ್ವಾದದ ರೂಪದಲ್ಲಿ ಕೊಡ್ತಾಳೆ. ಅದನ್ನು ಈ ಪರಿಹಾರಗಳ ಮುಖಾಂತರ ಮಾಡ್ಕೊಳ್ಳೋದು ಕೂಡ ತುಂಬಾ ಶ್ರೇಯಸ್ಕರವಾಗಿರುತ್ತೆ. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳು ತುಂಬಾ ಒಂದು ನಿಲ್ಲೋದಿಲ್ಲ, ಆ ಸಮಸ್ಯೆಗಳು ಶಾಶ್ವತವಾಗಿ ಇರೋದಿಲ್ಲ. ಆದರೆ ನಮ್ಮಗಳಿಗೆ ಏನು ಅನಿಸುತ್ತೆ ಅಂದರೆ ತುಂಬ ಕಷ್ಟದ ಪರಿಸ್ಥಿತಿಗಳಲ್ಲೇ ನಾವು ಇದ್ಬಿಟ್ಟಿದ್ದೀವಿ, ಬದಲಾವಣೆ ಅನ್ನೋದು ಆಗೋದಿಲ್ಲ ಅಂತ. ಆಗುತ್ತೆ ಬದಲಾವಣೆ ಅನ್ನೋದು. ಅದನ್ನು ನಾವು ಯಾವ ರೀತಿ ಮಾಡ್ಕೊಳ್ತೀವಿ, ಯಾವ ರೀತಿ ನಂಬಿಕೆಯಿಂದ ನಾವು ಪರಿಹಾರಗಳನ್ನು ಹುಡುಕೊಳ್ತೀವಿ, ಅದರ ಮೇಲೆ ಮಾತ್ರ ನಿಂತಿರುತ್ತೆ ಸ್ನೇಹಿತರೆ. ಸಮಸ್ಯೆ ಅನ್ನೋದು ಬರ್ತಾನೆ ಇರುತ್ತೆ, ಆದರೆ ಅದರ ತೀವ್ರತೆ ಅನ್ನೋದು ಕಡಿಮೆ ಆಗಬೇಕು. ಅದನ್ನು ನಾವು ಮೆಟ್ಟಿ ಮುಂದೆ ಹೋಗುವಂಥ ಆತ್ಮಸ್ಥೈರ್ಯ ನಮಗಿರಬೇಕು. ಕುಗ್ಗೋಗಬಾರ್ದು, ಭಯ ಪಡಬಾರ್ದು. ಇದನ್ನು ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು. ಅದಕ್ಕೋಸ್ಕರ ಈ ದಿನ ಹೊಸದಾಗಿ ಕೆಲವೊಂದು ನಾವು ಮನೆಗೆ ವಸ್ತುಗಳನ್ನು ತಗೊಂಡು ಬರೋದ್ರಿಂದ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಅದು ನಮ್ಮ ಮನೆಗೆ ಉಪಯೋಗ ಕೂಡ ಆಗೋದ್ರಿಂದ ನೀವು ಯೋಚನೆ ಮಾಡದೆ ತಗೊಂಡು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಅರಿಶಿಣವನ್ನು ಮನೆಗೆ ತಗೊಂಡು ಬನ್ನಿ. ಅರಿಶಿಣ ಅನ್ನೋದು ಗೌರಿ ದೇವಿಗೆ ಅಂದರೆ ದುರ್ಗಾ ಮಾತೆಗೆ ಇಷ್ಟ ಜಾಸ್ತಿ, ಹಾಗೂ ಲಕ್ಷ್ಮೀ ದೇವಿಗೂ ಕೂಡ ಇಷ್ಟವಾಗಿರುವಂಥದ್ದು. ಎಲ್ಲ ಶುಭ ಕಾರ್ಯಗಳಲ್ಲೂ ಕೂಡ ನಾವು ಅರಿಶಿಣವನ್ನು ತಗೊಳ್ತೀವಿ. ಅದಕ್ಕೋಸ್ಕರ ತಗೊಂಡು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಚಿಕ್ಕ ಪ್ಯಾಕೆಟ್ ತಗೊಂಡು ಬಂದ್ರೂ ನಡೆಯುತ್ತೆ. ಏಲಕ್ಕಿಗಳನ್ನು ತಗೊಂಡು ಬನ್ನಿ. ಯಾವಾಗಲೂ ನಾವು ನೈವೇದ್ಯಕ್ಕೆ ಏಲಕ್ಕಿಯನ್ನು ಬಳಸ್ತೀವಿ, ಪರಿಹಾರಗಳಿಗೆ ಏಲಕ್ಕಿಯನ್ನು ಬಳಸ್ತೀವಿ. ತಗೊಂಡು ಬನ್ನಿ. ಮುಖ್ಯವಾಗಿ ದುಡ್ಡು ಕಾಸು ಸೇರಿಸಿಡಬೇಕು ಮಕ್ಕಳಿಗೆ, ಎಜುಕೇಷನ್ಗೆ, ಮದುವೆಗೆ, ಅವರ ಭವಿಷ್ಯಕ್ಕೆ ಅಂತಂದ್ಬಿಟ್ಟು ಹೆಣ್ಮಕ್ಳು ತುಂಬ ಕಷ್ಟಪಡ್ತಾ ಇರ್ತಾರೆ. ಮನೆಯಲ್ಲಿ ದುಡಿಯುವಂಥ ಅವರ ಯಜಮಾನರು ಏನಾದರೂ ಅಷ್ಟೋ ಇಷ್ಟೋ ಕೊಟ್ಟರೆ ಅದನ್ನು ಸೇರಿಸಿ ಹೆಣ್ಮಕ್ಳು ಇಡಬಹುದು. ಆದರೆ ಜಾಸ್ತಿ ಜನಕ್ಕೆ ಕೊಡೋದಿಲ್ಲ, ಖರ್ಚಿಗೂ ಕೂಡ ಮನೆಗಳಲ್ಲಿ ದುಡ್ಡನ್ನು ಕೊಡೋದಿಲ್ಲ. ಆಗ ಅವರು ಪಾಪ ಯಾವ ಥರ ಸೇವಿಂಗ್ ಮಾಡಬೇಕು ಗೊತ್ತಿರೋದಿಲ್ಲ.
ತುಂಬ ಕಷ್ಟ ಅನ್ನೋದಿರುತ್ತೆ. ಒಂದು ಅಷ್ಟೋ ಇಷ್ಟೋ ಒಡವೆಗಳನ್ನ ಸೇರಿಸಿ ಮಕ್ಕಳಿಗೋಸ್ಕರ ಇಟ್ಕೊಳ್ಬೇಕು ಅನ್ನೋದು ಆಸೆ ಇರುತ್ತೆ. ಮನೆಯಲ್ಲಿ ಸ್ವಲ್ಪ ಕಷ್ಟಗಳು ಜಾಸ್ತಿ ಇದ್ದಾಗ ನಾವು ಈ ರೀತಿಯಾದಂಥ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಡವೆಗಳು ತಗೊಳ್ಬಹುದು, ದುಡ್ಡನ್ನು ಸೇರಿಸಿಡಬಹುದು, ಆದಾಯ ಅನ್ನೋದು ಹೆಚ್ಚಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ. ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಸಂಬಂಧಗಳಲ್ಲಿ ತುಂಬ ನಿಷ್ಠೂರ, ಸ್ನೇಹಿತರಲ್ಲಿ ಯಾರು ಕೂಡ ನಮಗೆ ಸರಿಯಾದಂಥ ಒಂದು ಮಾತಲ್ಲೂ ಕೂಡ ಮಾತಾಡಿಸೋದಿಲ್ಲ, ಸರಿಯಾಗಿ ನಡೆಸ್ಕೊಳ್ಳೋದಿಲ್ಲ, ನಮ್ಮನ್ನು ನೋಡಿದ್ರೇ ಒಂಥರ ಮಾಡ್ತಾರೆ. ಇದು ಎಲ್ಲವೂ ಕೂಡ ಒಂದಲ್ಲ ಒಂದು ಕ್ಷಣದಲ್ಲಾದ್ರೂ ಪ್ರತಿಯೊಬ್ಬರಿಗೂ ಅನಿಸಿರುತ್ತೆ ಸ್ನೇಹಿತರೆ. ಅಂತಹವರೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಬಯಸುವಂಥವರು ಈ ಪರಿಹಾರವನ್ನು ಸಣ್ಣದಾಗಿ ಮಾಡ್ಕೊಂಡ್ಬಿಡಿ, ತುಂಬಾ ಎಫೆಕ್ಟ್ ಇರುವಂಥದ್ದು. ನೀವು ಈ ವರ್ಷದಲ್ಲೇ ಒಡವೆಗಳನ್ನ ತಗೊಳ್ತೀರಾ, ಭೂಮಿಯನ್ನು ತಗೊಳ್ತೀರಾ. ಯಾಕಂದರೆ ದಾಸವಾಳದ ಗಿಡ ಅನ್ನೋದು ಅಷ್ಟು ಶ್ರೇಯಸ್ಕರ, ಅಷ್ಟು ಒಳ್ಳೆಯದು, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದರಲ್ಲಿ ಭೂದೇವಿ ಮಹಾಲಕ್ಷ್ಮಿ ನೆಲೆಸಿರುವಂಥದ್ದು. ಅದಕ್ಕೆ ಈ ಎಲೆಗಳನ್ನು 3 ತಗೊಳ್ಳುವಾಗ ನಮಸ್ಕಾರ ಮಾಡಿ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ, ನಿನ್ನ ಆಶೀರ್ವಾದ ಅನುಗ್ರಹ ನಮ್ಮ ಮೇಲೆ ಇಡು ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ. 3 ಎಲೆಗಳನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಅದ್ರ ಮೇಲೆ ಕಲ್ಲುಪ್ಪನ್ನು ಇಡಬೇಕು. ಸ್ವಲ್ಪ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು ಸ್ನೇಹಿತರೆ. ತಗೊಂಡು ಬಂದಿರ್ತೀರಲ್ವ, ಈ ದಿನ ವಿಜಯದಶಮಿಯ ದಿನ ಕಲ್ಲುಪ್ಪನ್ನು ಮನೆಗೆ ತಗೊಂಡು ಬನ್ನಿ. ಒಂದು 10 ರೂಪಾಯಿ, ಒಂದು 15 ರೂಪಾಯಿ ಒಳಗಡೆ ಇರುತ್ತೆ. ಆರಾಮಾಗಿ ತಗೊಂಡು ಬರೋದ್ರಿಂದ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ. ಅದ್ರ ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕಿ ಅದ್ರ ಮೇಲೆ ಒಂದೊಂದು ತುಂಡು ಬೆಲ್ಲವನ್ನು ಇಡಿ. ಚಿಕ್ಕ ಚಿಕ್ಕದಾಗೆ ಪರವಾಗಿಲ್ಲ, ಇಡೋದ್ರಿಂದ ಮಾತ್ರ ಇದು ಎಲ್ಲವೂ ಕೂಡ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುತ್ತೆ, ಹಣಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸುವಂತೆ ಕೆಲಸ ಮಾಡುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಮಾಡುತ್ತೆ. ಮಹಾಲಕ್ಷ್ಮಿ ಬಂದು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಎಲೆಗಳ ಮೇಲೆ ಇಡ್ತೀರಲ್ವ, ಇಟ್ಬಿಟ್ಟು ತದನಂತರ ಒಂದೊಂದೇ ಎಲೆಯನ್ನು ನೀವು ಒಂದು ಎಲೆಯನ್ನು ಪ್ಲೇಟ್ ಮೇಲೆ ಇಟ್ಕೊಂಡು ದೇವ್ರ ಮನೆಯಲ್ಲಿ ತೋರಿಸ್ಬೇಕು. ತೋರಿಸ್ಬಿಟ್ಟು ದೇವರ ಮನೆಯಲ್ಲಿ ಒಂದು ಎಲೆಯನ್ನು ಇಟ್ಬಿಡಬೇಕು. ಈ ಥರ 3 ಎಲೆಗಳನ್ನು ಇಟ್ಟಿರ್ತೀವಿ, ಗಮನದಲ್ಲಿಟ್ಕೊಳ್ಳಿ. ಇನ್ನೊಂದು ಎಲೆಯನ್ನು ತಗೊಂಡು ಬಂದಿದೆ. ನೀವು ಎಲ್ಲಾದರೂ ನಿಮ್ಮ ಅಡುಗೆ ಮನೆಯಲ್ಲಿ ಕ್ಲೀನಾಗಿ ಒಂದು ಜಾಗದಲ್ಲಿ ಇಡಬೇಕು. ಅದನ್ನು ಕ್ಲೀನಾಗಿ ಒರೆಸ್ಕೊಂಡಿರ್ತೀರ. ಯಾವ ಜಾಗನಲ್ಲಾದರೂ ಇಡಬಹುದು, ಇದೇ ಥರ ಇಡಬೇಕು ಅಂತಿಲ್ಲ. ಒಂದು ಪ್ಲೇಟಲ್ಲಿ ನೀವು ಇಡಿ. ಈ ಥರ ಇಟ್ಟಾಗ ಅಡುಗೆ ಮನೆಯಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿ, ಜ್ಯೇಷ್ಠಾದೇವಿ ಎಲ್ಲವನ್ನು ಎಳೆದು ಬಿಸಾಕುತ್ತೆ. ಇದನ್ನು ನೀವು ಇಟ್ಬಿಟ್ಟು ಮತ್ತೆ ಮತ್ತೆ ಲೈಟ್ ಆನ್ ಮಾಡೋದು, ಹೋಗಿ ನೋಡೋದು, ಇದು ಎಲ್ಲವೂ ಏನು ಮಾಡೋದಕ್ಕೆ ಹೋಗಬೇಡಿ. ಈ ಥರ ಮಾಡ್ಕೊಳ್ಳಿ. ಮತ್ತೊಂದು ಎಲೆಯನ್ನು ಬೀರುವ ಕೆಳಗಡೆ ಇಡಿ ಸ್ನೇಹಿತರೆ. ನೀವು ಕಪಾಟು, ಬೀರುವ, ತಿಜೋರಿ ಏನು ಹೇಳ್ತೀರಾ ಅದರ ಕೆಳಗಡೆ ಇಡಿ. ನೀಟಾಗಿ ಗುಡಿಸ್ಕೊಂಡಿರಬೇಕು. ಕಸ ಕಡ್ಡಿ ಏನೂ ಇರಬಾರ್ದು. ಈ ಥರ ಇಟ್ಟಾಗ ನಮಗೆ ಗೊತ್ತಿಲ್ಲದೆ ನಮ್ಮ ಮನೆ ಒಳಗಡೆ ನಮ್ಮ ಸಂಬಂಧಿಕರು ಬಂದು ಹೋಗುವಂಥದ್ದು ಅಥವಾ ಫ್ರೆಂಡ್ಸು ಬಂದು ಹೋಗುವಂಥದ್ದು ಯಾರೇ ಆಗಿರಬಹುದು, ಬರ್ತಾರೆ ಹೋಗ್ತಾರೆ. ಅವ್ರು ಬಂದಾಗ ಹೋದಾಗೆಲ್ಲ ಏನಾಗುತ್ತೆ ಅಂದರೆ, ನಾವೇನಾದರೂ ಸ್ವಲ್ಪ ಚೆನ್ನಾಗಿದ್ದಾಗ ನಕ್ಕೊಂಡು ಮಾತಾಡ್ತಾ ಇದ್ದೀವಿ ಅಂದಾಗ ಆ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮ ಮನೆಯಲ್ಲಿ ಸೇರಿಕೊಳ್ಳುತ್ತೆ. ಆ ನೆಗೆಟಿವ್ ಮೂಲೆಗಳಲ್ಲಿ ಸೇರಿಕೊಂಡಿರುತ್ತೆ. ಅದನ್ನು ನೀವು ತಿರುಗಿಸಿ ಓಡಿಸೋದಕ್ಕೆ ಈ ಪರಿಹಾರ. ಅದನ್ನೆಲ್ಲವೂ ಎಳ್ಕೊಳ್ಳುತ್ತೆ. ಈ ನೆಗೆಟಿವ್ ವೈಬ್ಸ್ನ ಎಳ್ಕೊಂಡು ಪಾಸಿಟಿವ್ ಆಗಿ ನಮ್ಮ ಮನೆಯಲ್ಲಿ ಆ ವಾತಾವರಣ ಇರುವಂತೆ ಇದು ಕೆಲಸ ಮಾಡುತ್ತೆ. ಇದನ್ನು ನೀವು ಬೀರುವ ಕೆಳಗಡೆ ಒಂದಿಡ್ತೀರ, ಅಡುಗೆ ಮನೆಯಲ್ಲಿ ಹಾಗೂ ದೇವರ ಮನೆಯಲ್ಲಿ ಎಲ್ಲವೂ ಕೂಡ ಬೆಳಗಾಗುವಷ್ಟರಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು, ಕಷ್ಟ, ನೋವು, ಕಣ್ಣೀರು, ಬಾಧೆ ಎಲ್ಲ ಒಂದು ಅಸಹಾಯಕತನ ನಾವು ಎಲ್ಲವನ್ನೂ ಹೊರಗಡೆ ಬಿಟ್ಟಿರ್ತೀವಿ. ಅಂದರೆ ನಮ್ಮ ಮನೆಯಲ್ಲೇ ಅತ್ತಾಗ ಕಷ್ಟಪಟ್ಟಾಗ ಇದೆಲ್ಲವೂ ಕೂಡ ಒಂದು ಮೂಲೆಗಳಲ್ಲಿ ನೆಗೆಟಿವ್ ರೂಪದಲ್ಲಿ ಸೇರಿಕೊಂಡಿರುತ್ತೆ. ತದನಂತರ ನೀವು ಇದನ್ನು ಆ ರಾತ್ರಿ ಪೂರ್ತಿ ಅಬ್ಸರ್ವ್ ಮಾಡ್ಕೊಂಡಿರುತ್ತಲ್ವ ಈ ಎಲೆಗಳಲ್ಲಿ ಇಟ್ಟಿರುವಂಥ ವಸ್ತುಗಳು, ಆಗ ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ಕವರಲ್ಲಿ ಹಾಕ್ಕೊಂಡು ನೀವು ಎಲ್ಲಾದರೂ ಕ್ಲೀನಾಗಿ ಒಂದು ಜಾಗಕ್ಕೆ ಹೋಗ್ಬಿಟ್ಟು ತುಳಿದೇ ಇರುವ ಕಡೆ ಹಾಕಿಬಿಟ್ಟು ಬರಬೇಕು. ಮತ್ತೆ ಮತ್ತೆ ಯಾರೂ ತುಳಿಬಾರ್ದು. ಇದು ನಮ್ಮ ಕಷ್ಟಗಳನ್ನು ನಾವು ಹೋಗ್ಲಾಡಿಸೋದಕ್ಕೆ ಮಾಡಿರುವಂಥ ಪರಿಹಾರ ಆಗಿರೋದ್ರಿಂದ ಕವರಲ್ಲಿ ಹಾಕ್ಬಿಟ್ಟು ತಗೊಂಡೋಗಿ ಬಿಸಾಕ್ಬಿಟ್ಟು ಬನ್ನಿ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ.